ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ಕಾರಣ ಆದವ್ರು ಯಾರು ಅನ್ನುವುದನ್ನು ರಿವೀಲ್ ಮಾಡಿದ್ದೆ ಇಲ್ಲಿ ಅವರನ್ನು ಅರೆಸ್ಟ್ ಮಾಡಿಸುವುದರಲ್ಲಿ ಯಶಸ್ವಿಯಾಗಿದ್ದಾಳೆ. ಇದರ ಜೊತೆಗೆ ಬೃಂದ ಮುಂದೆ ಅಂಗಲಾಚಿ ಕೈ ಮುಗ್ದು ಬೇಡ್ಕೂತಿದ್ದಾರೆ ಜೆ ಪಿ ಪಾಟೀಲ್. ಮೈ ಗಾಡ್, ಎಂದು ಕೂಡ ಯಾರು ಮುಂದೆ ತಲೆ ತಗ್ಗಿಸ್ತಿರು ಜೆ ಪಿ ಪಾಟೀಲ್ ಇವತ್ತು ಬೃಂದ ಕಾಲ್ಗೆ ಬೀಳ್ತಕ್ಕಂಥ ಸಮಯ ಪರಿಸ್ಥಿತಿ ಬಂದು ಬಿಟ್ಟಿದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ ಇಬ್ಬರು ಕೂಡ ಮಾಡಿದಂಥ ಆ ಒಂದು ಪ್ಲ್ಯಾನ್ ನಿಜಕ್ಕೂ ಕೂಡ ವರ್ಕ್ ಆಗಿದೆ ಅಂತಾನೆ ಹೇಳ್ಬೋದು. ಸಂಧ್ಯಾ ಸಾವಿಗೆ ಕಾರಣ ಆದವರು ಯಾರು ಅನ್ನೋದನ್ನ ತಿಳ್ಕೋಬೇಕು ಅಂತ ಹೇಳಿ ಭಾರ್ಗವಿ ಅರ್ಜುನ್ ಮುಂದಾಗ್ತಾರೆ. ಅದರಿಂದಾಗಿ ಸ್ಫಟಿಕ ಮಾಡಿದಂಥ ಒಂದು ಪಿತೂರಿ ಹೊರಗಡೆ ಬರುತ್ತೆ. ನಿಜಕ್ಕೂ ಕೂಡ ವಿಕ್ಕಿ ತಪ್ಪು ಮಾಡಿಲ್ಲ, ಸಂಧ್ಯಾನ ಸಾಯಿಸಿಲ್ಲ ಅನ್ನೋ ವಿಷಯ ಕೂಡ ಬೆಳಕಿಗೆ ಬರುತ್ತೆ. ಅದರ ಜೊತೆಗೆ ಸಂಧ್ಯಾಳನ್ನ ನಿಜಕ್ಕೂ ಕೂಡ ಸಾಯಿಸಿದವರು ಯಾರು ಅನ್ನೋ ಒಂದು ದೊಡ್ಡ ಸುಳಿವು ಕೂಡ ಸಿಕ್ಬಿಡುತ್ತೆ. ಅದನ್ನ ಬೆನ್ನತ್ತಿ ಹೋದಂತ ಅರ್ಜುನ್ ಮತ್ತೆ ಭಾರ್ಗವಿ ಮುಂದೆ ಸತ್ಯ ದರ್ಶನವಾಗುತ್ತೆ. ನಿಜಕ್ಕೂ ಆ ಒಂದು ಸತ್ಯ ದರ್ಶನ ಅವರ ದೊಡ್ಡ ಶಾಕ್ ಅನ್ನ ತಂದು ಕೊಡುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಸಂಧ್ಯಾ ಸಾಯಿಸಿದ್ದು ನಿಜಕ್ಕೂ ಕೂಡ ಆ ಒಂದು ಲೇಡಿ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಅವರಿಬ್ಬರಿಗೆ ದೊಡ್ಡ ಶಾಕ್ ಆಗತ್ತೆ. ಈ ಕಡೆ ವಿಕ್ಕಿ ಕೂಡ ಯಾರು ಯಾರಪ್ಪ ಅದು ನನ್ನನ್ನು ಜೈಲಲ್ಲಿರಿಸಿ ಕಣ್ಮರಿಯಾಗಿ ತಂದನ್ನ ನೋಡಿಕೊಂಡು ಬಚಾವಾಗಿದ್ದದ್ದು ಆ ಲೇಡಿ ಯಾರು ಅಂತ ನಂಗೆ ಕೈಗೆ ಸಿಗಬೇಕು, ನಿಜವಾಗ್ಲೂ ಸಂಧ್ಯಾನ ಸಾಯಿಸಿಲ್ಲ ನಾನು, ಆಕೆ ಅಂತೂ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ವಿಕ್ಕಿ ಫುಲ್ ರೆಬಲ್ ಆಗ್ಬಿಟ್ಟಿದ್ದಾರೆ. ಇತ್ತ ಕಡೆ ಭಾರ್ಗವಿಯನ್ನ ಕೇಳ್ಕೋಬೇಕು, ಸನ್ ವಿಕ್ಕಿನ ಬಿಡುಗಡೆ ಮಾಡಿಸಿ ಅಂತ ಹೇಳಿ ರುದ್ರ ಜಯಂತ ಮನೆಯವ್ರು ಎಲ್ಲರೂ ಕೂಡ ಮಾತಾಡ್ಕೋತಾರೆ. ಅದೇ ಟೈಮ್ಗೆ ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾಗನೇ ದಯವಿಟ್ಟು ವಿಕ್ಕಿ ತಪ್ಪು ಮಾಡಿಲ್ಲ ಅಂತ ಎಲ್ಲರೂ ಕೂಡ ಹೇಳ್ತಿದ್ದಾರೆ, ದಯವಿಟ್ಟು ವಿಚಾರ ಮಾಡಮ್ಮ, ವಿಕ್ಕಿಯನ್ನ ಬಿಡಿಸು ಅಂತ ರುದ್ರ ಮತ್ತೆ ಜಯಂತ್ ಇಬ್ರು ಕೂಡ ಭಾರ್ಗವಿ ಹತ್ರ ಕೇಳ್ಕೊಂಡಾಗ ನೀವೆಲ್ಲ ಹೇಳ್ತಿರೋದನ್ನ ನೋಡಿ ನನಗೂ ಕೂಡ ಹಾಗೆ ಅನ್ನಿಸ್ತು, ಅದೇ ಕಾರಣಕ್ಕೆ ನಾನು ಕೂಡ ಕೂಲಂಕುಷವಾಗಿ ಇನ್ವೆಸ್ಟಿಗೇಷನ್ ಮಾಡಿದೆ, ಆಗ ನನಗೂ ಕೂಡ ಗೊತ್ತಾಯ್ತು ವಿಕ್ಕಿ ತಪ್ಪು ಮಾಡಿಲ್ಲ ಅಂತ ಅಂತ ಹೇಳ್ತಾರೆ. ಆಗ ಶಕ್ತಿ ಪ್ರಸಾದ್ ರುಚಿಗೆ ಹೇಳ್ತಾರೆ, ಯಾರೋ ತಂದಿಟ್ಟ ಸಾಕ್ಷಿನೇ ನಿಜ ಅಂತ ಅನ್ಕೊಂಡು ನನ್ನ ಮಗ ತಪ್ಪು ಮಾಡ್ಬಿಟ್ಟ ಅಂತ ಅನ್ಕೊಂಡ್ಬಿಟ್ಟೆ ಅಲ್ವಾ ನೀನು ಅಂತ ಶಕ್ತಿ ಹೇಳೋದಕ್ಕೆ, ಹೌದು ನೀವು ಹೇಳ್ತಿರೋದು ಕರೆಕ್ಟೇ, ಅದೇ ರೀತಿ ಆಗಿರೋದು, ವಿಕ್ಕಿ ಸಾಯಿಸಿಲ್ಲ ಅಂತ ಹೇಳಿದಾಗ ಮತ್ತಿನ್ಯಾಕೆ ವಿಕ್ಕಿನ ಬಿಡುಗಡೆ ಮಾಡಿಲ್ಲ, ಮೊದಲು ಬಿಡುಗಡೆ ಮಾಡು ಅಂತ ಹೇಳ್ತಿದ್ದಾರೆ. ವಿಕ್ಕಿನ ಬಿಡುಗಡೆ ಮಾಡಬೇಕು ಅಂದ್ರೆ ನಿಜವಾಗಿ ಯಾರು ಸಾಯಿಸಿದ್ರು ಅವರು ಜೈಲ್ಗೆ ಹೋಗ್ಲೇಬೇಕಲ್ವಾ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಈ ಕಡೆ ಜಿ ಪಿ ಪಾಟೀಲ್ ಏನ್ ಮಾತಾಡ್ತಿದ್ಯಾ ಭಾರ್ಗವಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಅರ್ಜುನ್ ಒಂದು ರೌಡಿಯನ್ನ ಕರ್ಕೊಂಡು ಬರ್ತಾರೆ. ಹಾಗೆ ಒಂದಷ್ಟು ಜನ ಪೊಲೀಸ್ ಅವರು ಕೂಡ ಎಂಟ್ರಿ ಕೊಡ್ತಾರೆ. ಏನಿದು ನಮ್ಮ ಮನೆಗೆ ಯಾಕೆ ಪೊಲೀಸ್ ಅವರು ಬಂದಿದ್ದಾರೆ ಅಂತ ಜಿ ಪಿ ಪಾಟೀಲ್ ಪ್ರಶ್ನೆ ಮಾಡ್ತಿದ್ರೆ ಇಲ್ಲಿ ಅರ್ಜುನ್ ಎಲ್ಲ ಈ ರೌಡಿ ಹೇಳ್ತಾನೆ ಅಂತ ತಿಳಿಸ್ತಾರೆ. ಈ ಕಡೆ ರೌಡಿಗೆ ದುಡ್ಡು ದುಡ್ಡು ಕೊಟ್ಟು ಸಂಧ್ಯಾನ ಸಾಯಿಸಿ ಸಂಧ್ಯಾ ಕೇಸನ್ನ ಫಿನಿಶ್ ಮಾಡಬೇಕು ಅಂತ ಎಲ್ಲವನ್ನ ಕೂಡ ಕಾಷನ್ ಕೊಟ್ಟಿದ್ದು, ಆರ್ಡರ್ ಮಾಡಿದ್ದು ಬೇರೆ ಯಾರು ಅಲ್ಲ ವಿಕ್ಕಿ ಅಮ್ಮ ಅಂತಕ್ಕಂಥ ವಿಷಯ ರಿವೀಲ್ ಆಗುತ್ತಾ. ಈ ಒಂದು ವಿಷಯನ ಕೇಳ್ತದಾಗೆ ನಿಜಕ್ಕೂ ಶಕ್ತಿ ಮತ್ತೆ ಜಿ ಪಿ ತಲೆಗೆ ಚಪ್ಪಟಿ ಕಲ್ ಬಿದ್ದು ಹೋಯ್ತಲ್ಲ ಅನ್ನೋ ರೀತಿಯಲ್ಲಿ ರಿಯಾಕ್ಷನ್ ಕೊಡ್ತಿದ್ದಾರೆ. ಕೊನೆಗೂ ಕೂಡ ಇನ್ನು ಏನ್ ನೋಡ್ತಿದ್ರ ಯಮನ್ನ ಎಳ್ಕೊಂಡ್ ಬನ್ನಿ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳ್ತಾರೆ. ಇತ್ತ ಕಡೆ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಹೆಂಡತಿಯಿಂದ ತಪ್ಪು ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ ಜಿ ಪಿ, ನನ್ನ ಹೆಂಡತಿನ ನಿಜವಾಗ್ಲೂ ಅರೆಸ್ಟ್ ಮಾಡಿಸ್ಬೇಡ, ಈಗ ಆಲ್ರೆಡಿ ಪಕ್ಷದಲ್ಲಿ ನನ್ನ ಒಂದು ನೇಮ್ ಹಾಳಾಗ್ಬಿಟ್ಟಿದೆ, ಏನಾಗುತ್ತೆ ಅಂತ ನಿನಗೂ ಕೂಡ ಗೊತ್ತಿದೆ ಅಲ್ವಾ ಜಿ ಪಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಜಿ ಪಿ ಪಾಟೀಲ್ ಏನು ಮಾಡೋಕ್ಕಾಗದಿರುವ ಸಹಾಯಕ ಪರಿಸ್ಥಿತಿಯಲ್ಲಿದ್ದಾರೆ. ತದನಂತರ ಇಲ್ಲಿ ಪೊಲೀಸ್ ಅವರು ಹೋಗಿದ್ದೆ ಕೈಗೆ ಕೋಳ ಹಾಕಿದ್ದೆ ಎಳ್ಕೊಂಡು ಹೋಗ್ತಿದ್ದಾರೆ. ಶಕ್ತಿ ಅದನ್ನ ತಡೆಯೋಕೆ ಟ್ರೈ ಮಾಡ್ತಿದ್ದಾರೆ, ಆದ್ರೆ ಜಿ ಪಿ ಶಕ್ತಿಯನ್ನ ಎಳ್ಕೋತಿದ್ದಾರೆ, ಅರ್ಜುನನ್ನ ಎಳ್ಕೋತಿದ್ದಾರೆ. ಕೊನೆಗೂ ಇದರಲ್ಲಿ ಜಿ ಪಿ ಭಾರ್ಗವಿಗೆ ಸಾಥ್ ಕೊಟ್ರು ಅಂತಾನೆ ಹೇಳ್ಬೋದು. ಭಾರ್ಗವಿ ಮಾಡಿದಂತ ತೀರ್ಮಾನಕ್ಕೆ ಪೊಲೀಸ್ ಅವರು ಸಾಥ್ ಕೊಟ್ಟು ಇಲ್ಲಿ ವಿಕ್ಕಿ ಅಮ್ಮ ತಪ್ಪಿತಸ್ಥಳು ಅಂತ ಡಿಸೈಡ್ ಮಾಡಿದ್ದೆ. ಸಾಕ್ಷಿ ಸಮೇತ ವಿಕ್ಕಿ ಅಮ್ಮನನ್ನ ಅರೆಸ್ಟ್ ಮಾಡ್ತಾ ಇದ್ರ. ಇಲ್ಲಿ ಜಿ ಪಿ ಪಾಟೀಲ್ ಕೂಡ ಮೌನವನ್ನ ವಹಿಸಿದ್ದಾರೆ. ತದನಂತರ ಇಲ್ಲಿ ಅರ್ಜುನ್ ಬಳಿಗೆ ಭಾರ್ಗವಿ ಬರ್ತಾಳೆ. ಭಾರ್ಗವಿ ಬಂದಿದ್ದೆ ನೋಡಿ ಅರ್ಜುನ್, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಭರದಲ್ಲಿ ನಾನು ಏನು ಯೋಚನೆ ಮಾಡದೆ ತೀರ್ಮಾನ ತೆಗೆದುಕೊಂಡ್ಬಿಟ್ಟ ಅಂತ ಅಂತ ಭಾರ್ಗವಿ ಹೇಳ್ತಿದ್ದಾಗೆ ನೋಡಿ ವಿಕ್ಕಿ ನಾನು ಒಳ್ಳೆಯವನು, ಅವನು ಏನು ತಪ್ಪೇ ಮಾಡಿಲ್ಲ, ಅವನೊಬ್ಬ ಸಾಚ ಅಂತೆಲ್ಲ ಹೇಳ್ತಿಲ್ಲ, ಆದರೆ ಈ ಒಂದು ವಿಷಯದಲ್ಲಿ ಅವನು ತಪ್ಪು ಮಾಡಿರಲಿಲ್ಲ, ನೀವು ಮಾಡಿದ್ದು ಅಂತೆಂಥ ಕೆಲಸ ಅಂತ ಅಂದ್ಕೊಂಡಿದ್ರ, ಅವನನ್ನು ನಾಲ್ಕು ಗೋಡೆ ಒಳಗಡೆ ಕರೆದು ಬುದ್ಧಿ ಹೇಳಿದ್ರ ಇಲ್ಲ, ಅವನ ಮದುವೆ ಆಗ್ತಿರೋ ಟೈಮಲ್ಲಿ ನೀವು ಅವನನ್ನು ಅರೆಸ್ಟ್ ಮಾಡಿಕೊಂಡು ಎಳ್ಕೊಂಡು ಹೋದ್ರಿ, ಅದು ಎಂಥ ಪರಿಣಾಮ ಬೀರುತ್ತೆ ಅಂತ ನೋಡಿದ್ರ ನೀವು? ನನ್ನ ತಂಗಿ ರೀತು ಬದುಕು ಚಿತ್ರ ಚಿತ್ರವಾಗಿದೆ, ಅದರಿಂದ ಅದನ್ನು ಸರಿಪಡಿಸೋದು ಎಷ್ಟು ಕಷ್ಟ ಅನ್ನೋದು ನಿಮಗೆ ಗೊತ್ತಿದೆಯಾ? ಇನ್ನು ಮುಂದೆನಾದರೂ ನೀವು ಏನೇ ಮಾಡಬೇಕಿದ್ರು ಸ್ವಲ್ಪ ನಿಧಾನಗತಿಯಲ್ಲಿ ಯೋಚನೆ ಮಾಡಿ. ನೀವು ಈಗ ಜಸ್ಟ್ ಲಾಯರ್ ಆಗಿ ಸ್ಟೂಡೆಂಟ್ ಆಗಿರೋದಲ್ಲ, ನೀವು ದೊಡ್ಡ ಲಾಯರ್ ಆಗೋಕೆ ಆಗಬೇಕು ಅನ್ನೋ ಕನಸು ಕಂಡಿದ್ರ, ಲಾಯರ್ ಆಗಿದ್ರ ಅಂದಮೇಲೆ ನೀವು ಇಷ್ಟು ಅರ್ಜೆಂಟಾಗಿ ತೀರ್ಮಾನ ತೆಗೆದುಕೊಳ್ಳೋದು ತಪ್ಪಾಗತ್ತೆ, ಯಾಕಂದರೆ ನಿಮ್ಮ ಮೇಲೆ ಎಷ್ಟು ಜನ ವಿಶ್ವಾಸ ಇಟ್ಟಿರ್ತಾರೆ ಅಂತ ಹೇಳಿ ಅರ್ಜುನ್ ಹೇಳಿದಾಗ ಈ ಕಡೆ ಭಾರ್ಗವಿ ಕೂಡ ಇನ್ನು ಮುಂದೆ ಏನೇ ಮಾಡಬೇಕು ಅಂದರೂ ನೂರು ಸಾರಿ ಯೋಚನೆ ಮಾಡಿ ತೀರ್ಮಾನ ತಗೋತೀನಿ ಅರ್ಜುನ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಭಾರ್ಗವಿ ಹೇಳ್ತಾರೆ. ತದನಂತರ ಆತ ಕಡೆ ಬೃಂದಾಗೆ ಹೊಡೆದಂಥ ಡ್ಯಾಶ್ ಹೊಡೆದಂಥ ಹುಡುಗಿ ಬೇರೆ ಯಾರು ಅಲ್ಲ, ಸಂಧ್ಯಾನೇ ಆಗಿದ್ದಾರೆ. ಹಾಗಿದ್ರೆ ಆಕೆ ಸಂಧ್ಯಾನ ಅಥವಾ ಸಂಧ್ಯಾ ರೂಪದಲ್ಲಿರ್ತಕ್ಕಂಥ ಬೇರೊಂದು ಹುಡುಗಿನ ಖಂಡಿತವಾಗ್ಲೂ ಕೂಡ ಇನ್ನೂ ಖಾತ್ರಿ ಸಿಗ್ಬೇಕಾಗಿದೆ. ಆದರೆ ಬೃಂದ ಅಂತೂ ಡಿಸೈಡ್ ಮಾಡ್ಕೊಂಡ್ಬಿಡ್ತಾಳೆ ಸಂಧ್ಯಾ ರೀತಿನೇ ಇರ್ತಕ್ಕಂಥ ಹುಡುಗಿ ಈಕೆ ಅಂತ. ಹಾಗಾಗಿ ತನ್ನ ಕಾರಲ್ಲಿ ಕರ್ಕೊಂಡು ಬರ್ತಿದ್ದಾಳೆ ಬೃಂದ ಕೂಡ. ತದನಂತರ ಆಯ್ತ ಕಡೆ ವಿಕ್ಕಿ ಅಂತೂ ಆಕೆ ಯಾರಪ್ಪ ಇಲ್ಲಿ ಇರೋಕೆ ಸಾಧ್ಯ ಆಗ್ತಿಲ್ವಲ್ಲ, ಏ ವಿಜಯ್ ಕುಮಾರ, ನಮ್ಮಮ್ಮ ನಮ್ಮಪ್ಪ ಎಷ್ಟು ದುಡ್ಡು ಕೊಡ್ತಿದ್ದಾರೆ ನಿನಗೆ, ಆದರೂ ಕೂಡ ನಿನ್ನನ್ನು ಆಚೆಗೆ ಬಿಡ್ತಿಲ್ವಲ್ಲ, ಸ್ವಲ್ಪ ಹೊತ್ತು ಬಿಡಪ್ಪ ಅಂದಾಗ ಈ ರೀತಿ ಎಲ್ಲ ನೀವು ಸಾಯಿಸಿರೋ ಕೇಸಲ್ಲಿ ಒಳಗಡೆ ಹೋಗಿರೋದ್ರಿಂದ ಬಿಡೋಕ್ಕಾಗೋದಿಲ್ಲ ಸರ್, ಆಮೇಲೆ ಸಿ ಸಿ ಟಿ ಫುಟೇಜಲ್ಲಿ ಎಲ್ಲ ಕೂಡ ರೆಕಾರ್ಡ್ ಆಗಿಬಿಡತ್ತೆ ಅಂತ ಹೇಳಿ ವಿಜಯ್ ಕುಮಾರ್ ಇನ್ಸ್ಪೆಕ್ಟರ್ ಕೂಡ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಶಕ್ತಿ ಮತ್ತು ಜಿ ಪಿ ಇಬ್ಬರು ಕೂಡ ಅಲ್ಲಿಗೆ ಬಂದಾಗ, ಅಯ್ಯೋ ಅಪ್ಪ, ಅಯ್ಯೋ ಅಂಕಲ್ ಇವಾಗ ಬಂದ್ರ ನನಗೆ ಎಷ್ಟು ಕಷ್ಟ ಆಗ್ತದೆ ಅಂತ ನಿಮಗೆ ಗೊತ್ತಿದೆಯಾ, ನೀವು ಒಮ್ಮೆ ಇದ್ದಿದ್ರೆ ಗೊತ್ತಾಗ್ತಿತ್ತು, ಇಲ್ಲಿ ಮಲ್ಕೊಳ್ಳೋದು ಎಷ್ಟು ಕಷ್ಟ ಅಂತ. ಮೊದಲು ನನ್ನನ್ನು ಬಿಡುಗಡೆ ಮಾಡಿಸಿ ಕರ್ಕೊಂಡು ಹೋಗಿ, ಅದು ಯಾವುದೋ ಹೆಂಗಸಿದಾಳಂತ ಇದ್ರಲ್ಲಿ ಮಾಡಿದ್ದು, ಅವಳು ಸಿಕ್ ಬಿದ್ದಿದ್ದಾಳಂತ, ಅವಳು ಯಾರು ಅನ್ನೋದು ನನಗೆ ಗೊತ್ತಾಗಬೇಕು ಅಂತ ವಿಕ್ಕಿ ಹೇಳ್ತಿರ್ತಾರೆ. ಈ ಕಡೆ ಜಿ ಪಿ ಮತ್ತು ಶಕ್ತಿ, ನೋಡು ವಿಕ್ಕಿ, ನಾವಿಲ್ಲಿಗೆ ಬಂದಿರೋದೇ ಬೇರೆ ವಿಷಯವಾಗಿ, ನೀನು ಸ್ವಲ್ಪ ಸುಮ್ಮನಿರ್ತೀಯ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಅವ್ರ ಅಮ್ಮ ಎಂಟ್ರಿ ಕೊಡ್ತಾರೆ. ಅಯ್ಯೋ ಅಮ್ಮ, ಯಾಕೆ ಕರ್ಕೊಂಡು ಬಂದಿದ್ರ ಡ್ಯಾಡ್? ಅಮ್ಮಂಗೆ ನಾನು ಈ ರೀತಿ ಇದ್ರೆ ಖಂಡಿತ ನೋಡೋಕ್ಕಾಗೋದಿಲ್ಲ, ಬೇಕಿದ್ರೆ ನನ್ನನ್ನು ಈ ರೀತಿ ನೋಡಬೇಕಲ್ಲ ಅಂತ ಹೇಳಿ ತಪ್ಪು ಮಾಡಿಲ್ಲ ಅಂದರೂ ನಾನೇ ಸಾಯಿಸಿದ್ದೀನಿ ಅಂತ ಕೂಡ ಹೇಳ್ಬಿಡ್ತಾರೆ ಅಮ್ಮ ಅಂತ ಹೇಳಿ ವಿಕ್ಕಿ ಹೇಳ್ತಿದ್ದಾಗೆ ಇಲ್ಲಿ ಇನ್ಸ್ಪೆಕ್ಟರ್ ಪ್ರತಾಪ್ ಅವರ ಕೈಗೆ ಹಾಕಿದ್ದಂಥ ಕೋಡುವನ್ನ ತೋರಿಸ್ತಾರೆ. ನಿಜಕ್ಕೂ ಕೂಡ ಇಲ್ಲಿ ವಿಕ್ಕಿ ಶಾಕ್ ಆಗಿದ್ದಾರೆ, ಏನಪ್ಪಾ ಇದು, ನನ್ನ ತಾಯಿ ಇಂಥ ಕೆಲಸ ಮಾಡಿಬಿಟ್ರ ಅಂತ. ಈ ಕಡೆ ನಿನ್ನಮ್ಮ ನಿನ್ನಗೋಸ್ಕರ ಸಂಧ್ಯಾನ ಸಾಯಿಸಿದ್ದಾರೆ ಅನ್ನೋ ವಿಷಯ ತಿಳಿದಿದ್ದಾಗೆ ವಿಕ್ಕಿ ಶಾಕ್ ಆಗ್ತಿದ್ದಾರೆ. ಬಟ್ ತಾನು ಜೈಲ್ಗೆ ಹೋದ್ರು ಅಮ್ಮ ಸುಮ್ಮನಿದ್ಲ ಅಂತ ಹೇಳಿ ಕೂಡ ಶಾಕ್ ಆಗ್ತದೆ. ಇತ್ತ ಕಡೆ ಭಾರ್ಗವಿ ಮನೆಗೆ ಹೋಗ್ತಿದ್ದಾಗೆ ನಿರ್ಮಲಾ ಪಾಟೀಲ್, ಸಾಕ್ಷಿ ಎಲ್ಲರೂ ಕೂಡ ಯಾಕೆ ನಮ್ಮ ಮನೆಗೆ ಬಂದಿದ್ಯಾ, ನಮ್ಮ ಬೀಗ್ರನ್ನೇ ಅರೆಸ್ಟ್ ಮಾಡಿಸ್ದೆ ಅಲ್ವಾ, ಎಷ್ಟು ಅಹಂಕಾರ ಇರಬೇಕು ನಿನಗೆ ಅಂತ ಪ್ರಶ್ನೆ ಮಾಡ್ತಿದ್ರೆ, ನನ್ನನ್ನು ಯಾಕೆ ಪ್ರಶ್ನೆ ಮಾಡ್ತಿದ್ರ, ನಿಮ್ಮ ಬೀಗ್ರಿದಾರಲ್ವಾ ಅವ್ರಿಗೆ ಹೋಗಿ ಪ್ರಶ್ನೆ ಮಾಡಿ, ಯಾಕೆಂತ ಎಲ್ಲ ಕೆಲಸ ಮಾಡ್ಕೋಬೇಕಾಗಿತ್ತು ಅಂತ ಭಾರ್ಗವಿ ಹೇಳ್ತಿದ್ದಾರೆ. ಅದೇ ಟೈಮ್ಗೆ ಅರ್ಜುನ್ ಅಲ್ಲಿಗೆ ಎಂಟ್ರಿ ಕೊಟ್ಟಾಗ, ನೋಡಿದ್ಯಾ ಅರ್ಜುನ್, ನಿನ್ನ ಹೆಂಡತಿ ಎಂಥ ಕೆಲಸ ಮಾಡಿದ್ದಾರೆ ಅಂತ ಅಂದಾಗ, ನನ್ನ ಹೆಂಡತಿ ಏನೂ ಕೂಡ ತಪ್ಪು ಮಾಡಿಲ್ಲ, ಅವ್ರು ಏನು ಮಾಡಿದಾರೋ ಅದನ್ನು ಸರಿಯಾಗೇ ಮಾಡಿದ್ದಾರೆ, ಅವ್ರು ಮಾಡಿರೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ, ನಿಜಕ್ಕೂ ಬುದ್ಧಿ ಹೇಳಬೇಕು ಅಂದ್ರೆ ಅದನ್ನ ಇವ್ರಿಗೆಲ್ಲ ನೀವು ಬುದ್ಧಿ ಹೇಳಬೇಕಾಗಿರೋದು ತಪ್ಪು ಮಾಡಿರೋರ್ಗೆ ಅಂತ ಅರ್ಜುನ್ ಭಾರ್ಗವಿಗೆ ಸಾಥ್ ಕೊಡ್ತಿದ್ದಾರೆ. ಇದರ ನಡುವೆ ಇಲ್ಲಿ ಬೃಂದ ಮುಂದೆ ಜಿ ಪಿ ಪಾಟೀಲ್ ಕೈ ಮುಗ್ದು ಕೂತಿದ್ದಾರೆ. ನೋಡು ಬೃಂದ, ನಾನು ಯಾವತ್ತೂ ಯಾರ ಮುಂದೆನೂ ಕೂಡ ತಲೆ ತಗ್ಸ್ಲಿಲ್ಲ, ಆದರೆ ನಿನ್ನನ್ನೇ ನಾನು ನಂಬ್ಕೊಂಡಿದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಒಂದು ಕೇಸಲ್ಲಿ ಸೋಲಬಾರ್ದು, ಈ ಕೇಸಲ್ಲಿ ನಾನು ಗೆಲ್ಲೇಬೇಕು, ನೀನು ಏನು ಮಾಡ್ತೀಯೋ ಏನೋ ಗೊತ್ತಿಲ್ಲ, ನಾನು ಈ ಕೇಸಲ್ಲಿ ಗೆಲ್ಲೋ ಹಾಗೆ ಮಾಡು ಬೃಂದ ಅಂತ ಕೈ ಮುಗ್ದು ಅಂಗಲಾಚಿ ಜೆ ಪಿ ಪಾಟೀಲ್ ಬೃಂದ ಹತ್ರ ಕೇಳ್ಕೊತಿದ್ದಾರೆ. ಬೃಂದ ಹತ್ರ ಬ್ರಹ್ಮಾಸ್ತ್ರನೇ ಇದೆ, because ಇಲ್ಲಿ ಸಂಧ್ಯಾ ಸತ್ತಿಲ್ಲ ಅಂತ ಹೇಳಿ ಬಿಂಬಿಸೋದಕ್ಕೆ ಬೃಂದ ಆ ಅದೇ ರೂಪ ಹೊಂದಿರತಕ್ಕಂಥ ಹುಡುಗಿಯನ್ನ ಆಕೆ ಬಳಸ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ನಿಜಕ್ಕೂ ಕೂಡ ಸಂಧ್ಯಾ ರೂಪದ ವ್ಯಕ್ತಿ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಅದು ರಿಯಲ್ ಸಂಧ್ಯಾನ ಅಥವಾ ಡೂಪ್ಲಿಕೇಟ್ ಸಂಧ್ಯಾನ ಅನ್ನೋದನ್ನ ಕಾದು ನೋಡಬೇಕಾಗಿದೆ.